ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ ಟಿ ಇ ಟಿ ಆಗಿರ್ಬೋದು, G P S T R ಆಗಿರಬಹುದು, H S T R ಆಗಿರಬಹುದು, ಹಾಗೆ ಇನ್ನುಳಿದಂತೆ ಇನ್ನಿತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಆರರಿಂದ ಹನ್ನೆರಡನೇ ತರಗತಿಯವರೆಗಿನ ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟಂತೆ, ಸರ್ಕಾರಿ ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟಂತೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿವಿಧ ಪಾಠಗಳನ್ನು ಅಧ್ಯಯನ ಮಾಡ್ತಾ ಬಂದಿದ್ವಿ. ಈಗಾಗಲೇ ಐದು ನಾಲ್ಕು ಆರನೇ ತರಗತಿಯಲ್ಲಿರ್ತಕ್ಕಂತಹ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಐದು ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿ ಇವತ್ತಿನ ದಿನ ನಾವು ಆರನೇ ಅಧ್ಯಾಯಕ್ಕೆ ಕಾಲಿಟ್ಟಿದ್ದೇವೆ. ಆರನೇ ಅಧ್ಯಾಯಕ್ಕೆ ಆರನೇ ಅಧ್ಯಾಯ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು. ಈ ಒಂದು ಅಧ್ಯಾಯದಲ್ಲಿ ಯಾವೆಲ್ಲ ವಿಷಯಗಳು ಪ್ರಮುಖ ಆಗ್ತವ, ತುಂಬ ಸಲ ಈ ಒಂದು ಚಾಪ್ಟರ್ನಲ್ಲಿನೂ ಟಿ ಇ ಟಿನಲ್ಲಿ ಕ್ವಶನ್ ಆಗ್ಯಾವ, ಬೇರೆ ಬೇರೆ S D A, F D A, ಇನ್ನಿತರೆ ಪಿ ಸಿ, ಪಿ ಎಸ್ ಐಗಳಲ್ಲಿ ಕ್ವಶನ್ಗಳು ಆಗಿದ್ದಾವೆ ಈ ಒಂದು ಚಾಪ್ಟರ್ನಲ್ಲಿ ಅಂತಕ್ಕಂಥದ್ದು ನಮಗಿಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ಆಗ್ತದೆ. ಆದ್ದರಿಂದ ಯಾವುದೂ ಚಾಪ್ಟರ್ಗಳನ್ನು, ಯಾವುದೂ ಪಾಯಿಂಟ್ಸ್ಗಳನ್ನು ಬಿಡಲಾರ್ದೇ ಪ್ರತಿಯೊಂದು ಪಾಯಿಂಟ್ಗಳನ್ನು ನಾವು ದಿನನಿತ್ಯ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಕೇವಲ ಸಮಾಜ ವಿಜ್ಞಾನ ಅಂತಂದ್ರೆ ಕೇವಲ ಒಂದೇ ಸಬ್ಜೆಕ್ಟ್ ಇರುವುದಿಲ್ಲ. history ಇರ್ತದೆ, ಪೊಲಿಟಿಕಲ್ ಸೈನ್ಸ್ ಇರ್ತೈತಿ, ಜಿಯೋಗ್ರಫಿ ಇರ್ತದೆ, ಹ್ಞೂ ಬೇರೆ ಬೇರೆ ಇನ್ನಿತರ ಸಬ್ಜೆಕ್ಟ್ಗಳು ಇದರಲ್ಲಿ ಇನ್ಕ್ಲೂಡ್ ಆಗಿರ್ತಾವೆ. ಯಾವ ರೀತಿ ಚಾಪ್ಟರ್ಗಳು ಹೋಗ್ತಾವಲ್ಲ ಅದೇ ರೀತಿ ನಾವು ಒಂದೊಂದಾಗಿ ಒಂದೊಂದಾಗಿ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಚಾಪ್ಟರ್ಗಳನ್ನು ಅಧ್ಯಯನವನ್ನು ಮಾಡ್ತಾ ಹೋಗೋಣ. ನೇರವಾಗಿ ಹೋಗೋದಾದರೆ ಈ ಒಂದು ದಕ್ಷಿಣ ಭಾರತದ ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಹಿತಿ ನೋಡು ನೋಡುವುದಕ್ಕಿಂತ ಮುಂಚಿತವಾಗಿ ಸಂಗಮ್ ಸಾಹಿತ್ಯ ಅಂತಕ್ಕಂಥ ಒಂದು ಪಾಯಿಂಟ್ ಬರ್ತದೆ ರೀ. ಆ ಸಂಗಮ್ ಸಾಹಿತ್ಯ ಅಂತಂದ್ರೆ ತಮಿಳು ಸಾಹಿತ್ಯ ಸಂಘದಲ್ಲಿ ರಚನೆಯಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಅಂತ ಬರ್ತಾವೆ. ಒಂದು ಶಿಲಪ್ಪದಿಗಾರಂ ಎಂತಕ್ಕಂಥ ಕೃತಿ ಬರ್ತದ. ಸಂಗಮ್ ಯುಗ ಕಣ್ಣಗಿ ಶಿಲಪ್ಪದಿಗಾರಂ ಎಂಬ ಪ್ರಾಚೀನ ತಮಿಳು ಕಾವ್ಯದ ಕಥಾನಾಯಕಿ ಕಣ್ಣಗಿ ಅಂತಕ್ಕಂಥವ್ರು ಈ ಶಿಲಪ್ಪದಿಗಾರಂ ಎಂಬತಕ್ಕಂಥ ಪ್ರಾಚೀನ ಮಹಾಕಾವ್ಯ ಇದು. ಶಿಲಪ್ಪದಿಗಾರಂ ಒಂದು ಪ್ರಾಚೀನ ಮಹಾಕಾವ್ಯ. ಈ ಮಹಾಕಾವ್ಯವು ಭಾರತದ ಅತ್ಯುತ್ತಮ ಸಾಹಿತ್ಯ ಕೃತಿಗಳಲ್ಲಿ ಒಂದಾಗಿದೆ. ನೆನಪಿಟ್ಟುಕೋರಿ, ತುಂಬ ಸಲ ಶಿಲಪ್ಪದಿಗಾರಂ ಅಂತಕ್ಕಂಥ ಕೃತಿಯ ಬಗ್ಗೆ ಕ್ವಶನ್ ಆಗಿದೆ. ಇದು ತಮಿಳು ಪ್ರಾಚೀನ ಮಹಾಕಾವ್ಯ, ನೆನಪಿಟ್ಟುಕೋರಿ. ಇನ್ನು ಈ ಮಹಾಕಾವ್ಯವು ಭಾರತದ ಅತ್ಯುತ್ತಮ ಪ್ರಾಚೀನ ಸಾಹಿತ್ಯ ಕೃತಿಗಳಲ್ಲಿ ಒಂದಾಗಿದೆ. ಮಣಿಮೆಕಲೈ ಇದನ್ನು ಪ್ರಮುಖವಾಗ್ತದ. ಮಣಿಮೆಕಲೈ ತಮಿಳರ ಇನ್ನೊಂದು ಮಹಾಕಾವ್ಯ. ಶಿಲಪ್ಪದಿಗಾರಂ, ಮಣಿಮೆಗಲೈ ಅಂತಕ್ಕಂಥದ್ದು ಎರಡು ಕೃತಿಗಳು ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕ್ವಶನ್ ಆಗ್ಯದ. ಸ್ವಲ್ಪ ಇದನ್ನು ನೆನ್ಪಿಟ್ಕೊಳ್ತಕ್ಕಂಥದ್ದು, ಸ್ಟಾರ್ ಮಾರ್ಕ್ ಹಾಕ್ತೀನಿ ರೀ. ತಮಿಳರ ಇನ್ನೊಂದು ಮಹಾಕಾವ್ಯ, ಇದರ ಕಥಾನಾಯಕಿ ಅಂತಂದ್ರೆ ಮಣಿಮೆಗಲೆ, ಅಂದ್ರೆ ಆ ಒಂದು ಕಾವ್ಯದ ಕಥಾನಾಯಕಿ. ಅವಳು ಕೋವಲನ್ ಮತ್ತು ಅವನ ದಾಸಿಯಾದ ಮಾಧವಿಯ ಮಗಳು. ಅವಳೇ ಮುಂದೆ ಬೌದ್ಧ ಸನ್ಯಾಸಿಯಾಗಿ ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸಿ ಬಡವರ ಹಸಿವು ಹಾಗೂ ರೋಗ ರುಜಿನಗಳನ್ನು ನಿವಾರಿಸ್ತಾಳೆ ಅಂತಕ್ಕಂಥದ್ದು ನಮಗಿಲ್ಲಿ ಮಾಹಿತಿ ಸಿಗ್ತಾ ಬರ್ತದ. ಯಾವ್ಯಾವ ಕೃತಿಗಳು ನೋಡಿವ್ರಿ ಈಗ? ಒಂದು ಶಿಲಪ್ಪದಿಗಾರಂ, ಇನ್ನೊಂದು ಮಣಿಮೆಕಲೈ ಅಥವಾ ಮಣಿಮೆಗಲೈ ಅಂತಲೂ ಇದನ್ನು ನಾವು ಕರಿತೀವಿ.
ಇನ್ನೊಂದು ಕವಿ ಬರ್ತದ್ರಿ, ಅದು ತಿರುಕ್ಕುರಳ್. ಈ ತಿರುಕ್ಕುರಳ್ ಅಂತಕ್ಕಂತಹ ರಚನಾಕಾರರು ತಿರುವಳ್ಳವರ್. ಶಿಲಪ್ಪದಿಗಾರ ಮತ್ತು ಮಣಿಮೆಗಲೈ ಅಂತಕ್ಕಂಥ ಈ ಮಹಾಕಾವ್ಯಗಳಲ್ಲದೆ ತಮಿಳರ ಜನಪ್ರಿಯ ನೀತಿ ಗ್ರಂಥ ಇದು ತಿರುಕ್ಕುರಳ್ ಅಂತಕ್ಕಂಥದ್ದು ತಮಿಳರ ಒಂದು ನೀತಿ ಗ್ರಂಥ. ಶಿಲಪ್ಪದಿಗಾರಂ, ಮಣಿಮೆಗಲೈ ಮತ್ತು ತಿರುಕ್ಕುರಳ್ ಅಂತಕ್ಕಂಥದ್ದು ಮೂರು ಪ್ರಮುಖವಾಗಿ ಸಾಹಿತ್ಯ ಗ್ರಂಥಗಳು ಬರ್ತಾವ. ಇದು ಸಂಘಂ ಸಾಹಿತ್ಯ ಯುಗದಲ್ಲಿ ರಚನೆಯಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಕೃತಿಗಳು ಅಂಥೇಳಿ ಕರಿತಾ ಬರ್ತೀವಿ. ತುಂಬ ಸಲ compitive exam ಕೇಳ್ತಾನೆ, ಮತ್ತೆ ಮತ್ತೆ ಕೇಳ್ತಕ್ಕಂಥ ಚಾನ್ಸಸ್ನು ಅದು ಇದೆ. ನೋಡ್ರಿ ಇಲ್ಲಿ ತಿರು ಎಂದರೆ ಶ್ರೀ, ಕುರಳ್ ಎಂಬುದರ ಅರ್ಥ ಚಿಕ್ಕದು ಎಂದಾಗ್ತದ. ಇದು ಸಣ್ಣದಾಗಿರ್ತಕ್ಕಂಥ ಪದ್ಯ, ಆದರೂ ಅದರಲ್ಲಿರ್ತಕ್ಕಂಥ ಸಣ್ಣ ಸಣ್ಣದಾಗಿರ್ತಕ್ಕಂತಹ ಸಾಲು ಪದ್ಯ ಅಂತ ಕರಿತೀವಿ. ಆದರೂ ಇದರ ಕುರಿತು ಒಂದು ಹೇಳಿಕೆ ಇದೆ, ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ ಅದರೊಳಗೆ ಸಪ್ತಸಾಗರಗಳನ್ನು ಅಡಗಿಸಿದಂತೆ. ಅಂದ್ರೆ ಅಷ್ಟೊಂದು ಚಿಕ್ಕದಾಗಿದ್ರೂ ಆ ಒಂದು ಸಾಹಿತ್ಯದ ಮಾಹಿತಿ ಬಹಳಷ್ಟು ಮೌಲ್ಯಯುತವಾದದ್ದು ಮತ್ತು ಅಪಾರವಾಗಿರ್ತಕ್ಕಂಥ ಕಲೆ ಇದರಲ್ಲಿ ಇದೆ ಅಂತಕ್ಕಂಥದ್ದು ಅರ್ಥವಾಗ್ತದೆ. ನೋಡ್ರಿ, ನಮ್ಮ ಗೌರ್ಮೆಂಟ್ ಪಠ್ಯಪುಸ್ತಕದಲ್ಲಿ ಎಷ್ಟೆಷ್ಟು ಒಳ್ಳೆ ಒಳ್ಳೆ ಮಾಹಿತಿಗಳಿರ್ತಾವ, ಎಲ್ಲೆಲ್ಲೋ ಓದ್ತಿರ್ತೀವಿ, ಆದ್ರೆ ಎಲ್ಲೂ ಸಿಗ್ಲಾರ್ದಂತಹ ಪಾಯಿಂಟ್ಸ್ಗಳು ನಮಗಿಲ್ಲಿ ಸಿಗ್ತಾ ಬರ್ತಾವ. ಮುಂದಕ್ಕೆ ಹೋಗೋಣ. ಶಿಲಪ್ಪದಿಗಾರಂ, ಮಣಿಮೆಗಲೈ, ತಿರುಕ್ಕುರಳ್ ಇವು ಪ್ರಾಚೀನ ಕಾಲಕ್ಕೆ ಸೇರಿದ ಕೃತಿಗಳಾದ್ರ ಇನ್ನು ಇವೆಲ್ಲ ಒಟ್ಟಾಗಿ ಸಂಗಮ್ ಸಾಹಿತ್ಯ ಅಂತ ಕರಿತೀವಿ. ಈ ಒಂದು ಕೃತಿಗಳು ರಚನೆಯಾಗಿರ್ತಕ್ಕಂಥ ಕಾಲವನ್ನು ಇವುಗಳನ್ನೆಲ್ಲ ಒಟ್ಟಾಗಿ ನಾವು ಸಂಗಮ್ ಸಾಹಿತ್ಯ ಅಂತ ಕರಿತೀವಿ. ಮಧುರೆಯ ಪಾಂಡ್ಯರು ದೊರೆಗಳು ತಮ್ಮ ರಾಜಧಾನಿ ಮಧುರೆಯಲ್ಲಿ ತಮಿಳ್ ಸಂಘವನ್ನು ಸ್ಥಾಪಿಸಿ ಕವಿಗಳಿಗೆ ಆಶ್ರಯ ಕೊಡ್ತಾರೆ. ಈ ಒಂದು ಸಂಘದಿಂದ ಏನಾಗ್ತದ್ರಿ, ಕವಿಗಳು ತಮ್ಮ ಕೃತಿಗಳನ್ನು ಪರಿಶೀಲನೆಗಾಗಿ ಸಂಘಕ್ಕೆ ಒಪ್ಪಿಸುವ ಪರಿಪಾಠವಿತ್ತು. ಸಂಗಮ್ ಸಾಹಿತ್ಯ ರಚನೆ ಸುಮಾರು ಐದು ಶತಮಾನಗಳ ಕಾಲ ಮುಂದುವರಿತದ. ಇಷ್ಟು ಸಂಗಮ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ದೊರೀತಾ ಬರ್ತದ. ತಿರುಕ್ಕುರಳ್, ಮಣಿಮೆಗಲೈ ಮತ್ತು ಇನ್ನೊಂದು ಕೃತಿ ಯಾವುದ್ರಿ, ಶಿಲಪ್ಪದಿಗಾರಂ ಅಂತಕ್ಕಂಥ ಮೂರು ಕೃತಿಗಳು ನಮಗೆ ಪ್ರಮುಖ ಆಗ್ತವ. ಈ ಕೃತಿಗಳು ರಚನೆ ಆಗಿರ್ತಕ್ಕಂಥ ಒಟ್ಟಾರೆಯಾಗಿ ಈ ಒಂದು ಕಾಲಘಟ್ಟವನ್ನು ನಾವು ಸಂಗಮ್ ಸಾಹಿತ್ಯ ಅಂತೇಳಿ ಕರಿತಾ ಬರ್ತೀವಿ. ಇದು ಮಧುರೆಯ ಪಾಂಡ್ಯ ದೊರೆಗಳು ತಮ್ಮ ರಾಜಧಾನಿ ಮಧುರೆಯಲ್ಲಿ ಒಂದು ಸಂಘವನ್ನು ಸ್ಥಾಪಿಸಿ ಕವಿಗಳಿಗೆ ಆಶ್ರಯವನ್ನು ಕೊಟ್ಟಿರ್ತಾರ. ಆ ಒಂದು ಕವಿಗಳು ತಮ್ಮ ಕೃತಿ ಪರಿಶೀಲನೆಗಾಗಿ ಸಂಘಕ್ಕೆ ಒಪ್ಪಿಸ್ತಕ್ಕಂಥ ಪರಿಪಾಠವಿತ್ತು. ಇದು ಸಾಹಿತ್ಯ ರಚನೆ ಸುಮಾರು ಐದು ಶತಮಾನಗಳ ಕಾಲ ಮುಂದುವರಿತದ. ಈ ಕಾಲಾವಧಿಯನ್ನು ಸಂಗಮ್ ಯುಗ ಅಂತಲೇ ನಾವು ಕರಿತೀವಿ. ಸಂಗಮ್ ಸಾಹಿತ್ಯ ಕೃತಿಗಳಲ್ಲಿ ಅಂದಿನ ಅರಸಮನೆತನಗಳಾಗಿರ್ತಕ್ಕಂಥ ಚೋಳ, ಚೇರ ಮತ್ತು ಪಾಂಡ್ಯರಾಜರ ಆಳ್ವಿಕೆ, ಆ ಕಾಲದ ಜನಜೀವನದ ವರ್ಣನೆ ಇದೆ. ಇದೊಂದು ಸಾಹಿತ್ಯಕ್ಕೆ ನಮಗೆ ಆಧಾರವಾಗ್ತದ. ಇತಿಹಾಸವನ್ನು ರಚಿಸಲಿಕ್ಕೆ ನಮಗೆ ಮೂಲಾಧಾರವಾಗಿ ಈ ಕೃತಿಗಳು ನಮಗೆ ಉಪಯೋಗ ಆಗ್ತವ. ಇನ್ನು ಪ್ರಾಚೀನ ಕಾಲದಲ್ಲಿ ಶಾತವಾಹನ ಎಂಬ ರಾಜವಂಶವು ದಕ್ಷಿಣ ಭಾರತದ ಕೆಲ ಭಾಗಗಳನ್ನು ಆಳಿತು. ಇಲ್ಲಿ ಬರ್ತದ್ರಿ ನಮ್ಮ ಚಾಪ್ಟರ್, ಇಲ್ಲಿ ಸ್ಟಾರ್ಟ್ ಆಗ್ತದ shatavahanaru.
ಪ್ರಾಚೀನ ಕಾಲದಲ್ಲಿ ಶಾತವಾಹನ ಎಂಬ ರಾಜಮನೆ ವಂಶವು ದಕ್ಷಿಣ ಭಾರತದ ಕೆಲ ಭಾಗಗಳನ್ನು ಆಳುತ್ತಿತ್ತು. ಮಹಾರಾಷ್ಟ್ರದ ಪ್ರತಿಷ್ಠಾನ ಅದರ ರಾಜಧಾನಿ, ಈಗಿನ ಪೈಠಾಣ. ಕ್ವಶನ್ ಆಗಿದೆ, ತುಂಬ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಇದು ಕ್ವಶನ್ ಆಗಿದೆ. ಎಸ್, ಇಲ್ಲಿರ್ತಕ್ಕಂಥ ಪ್ರಸಿದ್ಧ ಅರಸ ಗೌತಮಿಪುತ್ರ ಶಾತಕರ್ಣಿ. ಗೌತಮಿಪುತ್ರ ಶಾತಕರ್ಣಿಯ ಶಕ, ಯವನ, ಪಲ್ಲವ ಎಂತಕ್ಕಂತಹ ವಿದೇಶಿ ಮನೆತನಗಳನ್ನು ಆತ ಸೋಲಿಸ್ತಾನೆ. ಇದನ್ನು ಕ್ವಶನ್ ಆಗಿದೆ. ಯಾಕಂದ್ರೆ ನೋಡ್ರಿ, ಹೇಳಿಕೆ ರೂಪದ ಕ್ವಶನ್ಗಳನ್ನ ಕೇಳ್ತಿರ್ತಾನೆ, ಅವಾಗ ನಮಗೆ ಇಂಥ ಮಾಹಿತಿಗಳು ಅತಿ ಅವಶ್ಯಕವಾಗ್ತವ. ಪ್ರತಿಯೊಂದು ಪಾಯಿಂಟ್ನು ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗ್ತಾ ಬರ್ತದ. ವಿದೇಶಿ ರಾಜಮನೆತನಗಳನ್ನು ಸೋಲಿಸಿರ್ತಕ್ಕಂಥ ವ್ಯಕ್ತಿ ನಮ್ಮ ಗೌತಮಿಪುತ್ರ ಶಾತಕರ್ಣಿ. ಶಕ, ಯವನ, ಪಲ್ಲವ ಈ ಮೂರೂ ರಾಜವಂಶಗಳನ್ನು ಆತ ಸೋಲಿಸ್ತಾನ. ಇದನ್ನು ಕ್ವಶನ್ ಆಗ್ಯದ ನೋಡ್ರಿ. ಶಕರ ನಹಪಾಣನ ನಾಣ್ಯಗಳ ಮೇಲೆ ತನ್ನ ಹೆಸರುಗಳನ್ನು ಮನು ಮರುಮುದ್ರಿಸಿದ ಅರಸ ಯಾರು ಅಂತ ಕ್ವಶನ್ ಕೇಳೋಣ. ಶಕರ ನಹಪಾಣನ ನಾಣ್ಯಗಳ ಮೇಲೆ ತನ್ನ ಹೆಸರುಗಳನ್ನು ಮರುಮುದ್ರಿಸಿರ್ತಕ್ಕಂಥ ಅರಸ ಯಾರಾದರೂ ಇದ್ರ ಅದು ಗೌತಮಿಪುತ್ರ ಶಾತಕರ್ಣಿ. ಕೊಂಕಣ, ಸೌರಾಷ್ಟ್ರ, ಮಾಳವ, ಬೇರಾರ ಮೊದಲಾದ ಪ್ರದೇಶದಲ್ಲಿ ಅವನ ರಾಜ್ಯ ವಿಸ್ತಾರವಾಗಿತ್ತು. ಮುಂದೆ ಅವನು ತ್ರಿಸಮುದ್ರ ಅಥವಾ ತ್ರೈಸಮುದ್ರ ಅಂತಲೂ ಕರಿತಾ ಬರ್ತೀವಿ. ತ್ರೈಸಮುದ್ರ ತೋಯಪಿತ ವಾಹನ, ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಎಂಬ ಬಿರುದನ್ನು ಹೊಂದಿದ್ದನು. ಕಾಂಪಿಟೇಟಿವ್ ಎಕ್ಸಾಮ್ದಾಗ ತುಂಬ ಸಲ ಕ್ವಶನ್ ಆಗೈತಿ, ನಮ್ಮ ಟಿ ಇ ಟಿನಾಗೂ ಇದು ಕ್ವಶನ್ ಆಗಿದೆ ನೋಡ್ರಿ. ಇನ್ನೊಂದ್ಸಲ ಕ್ವಿಕ್ಕಾಗಿ ರಿವಿಷನ್ ಮಾಡಿದ್ರ, ಗೌತಮಿಪುತ್ರ ಶಾತಕರ್ಣಿ ಶಾತವಾಹನರ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ, ರಾಜಧಾನಿ ಪ್ರತಿಷ್ಠಾನ ಅಥವಾ ಪೈಠಾಣ ಅಂತ ಕರೀತಾ ಬರ್ತೀವಿ. ಶಕ, ಯವನ, ಪಲ್ಲವ ವಿದೇಶಿ ರಾಜರನ್ನು ಸೋಲಿಸ್ತಾನೆ. ಶಕರ ನಾಣ್ಯಗಳ ಅದು ಶಕರ ನಹಪಾಣನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಿಸ್ತಾನೆ. ಕೊಂಕಣ, ಸೌರಾಷ್ಟ್ರ, ಮಾಳ್ವ, ಬಿರಾರ್ ಮೊದಲಾದ ಪ್ರದೇಶದಲ್ಲಿ ಅವನ ರಾಜ್ಯ ವಿಸ್ತಾರವಾಗಿತ್ತು. ತ್ರೈಸಮುದ್ರ ತೋಯ ಪಿತವಾಹನ ಎಂತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥ ಅರಸ ಈತನಾಗಿದ್ದ. ಅವರ ಕಾಲದಲ್ಲಿ ಧಾರ್ಮಿಕ ಮತ್ತು ಸಮಾಜ ಯಾವ ರೀತಿ ಇತ್ತು ಹೇಳಿಕೆ ರೂಪದಾಗ ಇವತ್ತಿನ ದಿನಮಾನಗಳಲ್ಲಿ ಈ ಒಂದು ಫೀಲ್ಡ್ನ ಕ್ವಶನ್ಗಳು ಜಾಸ್ತಿ ಆಗತ್ತವ. ಅದಕ್ಕೆ ನಾವು ಧಾರ್ಮಿಕ ಅಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಕೊಡುಗೆ, ಧಾರ್ಮಿಕ ಸಾಮಾಜಿಕ ಸ್ಥಿತಿಯನ್ನು ನೋಡ್ಕೋಬೇಕಾಗ್ತದೆ. ಹೇಳಿಕೆ ರೂಪದ ಕ್ವಶನ್ ಕೇಳಿದಾಗ ಭಾಳಷ್ಟು ಸಲ ತಪ್ಪು ಹಾಕ್ತಕ್ಕಂಥ ಚಾನ್ಸಸ್ ನಮಗೆ ಭಾಳಷ್ಟು ಇರ್ತದೆ. ನೋಡೋಣ, ಶಾತವಾಹನರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಸಿಂಪಲ್, ಅವರು ಯಾವ ಧರ್ಮದ ಅನುಯಾಯಿಗಳಾಗಿದ್ದರು? ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಅಶ್ವಮೇಧ ಮೊದಲಾದ ಯಜ್ಞಯಾಗಾದಿಗಳನ್ನು ಮಾಡ್ತಿದ್ರು. ಅವರ ಸಾಮ್ರಾಜ್ಯದಲ್ಲಿ ನೆಲೆಸಿರ್ತಕ್ಕಂಥ ವಿದೇಶಿಯರು ಹಿಂದೂ ಅಥವಾ ಬೌದ್ಧ ಧರ್ಮವನ್ನು ತಾವಾಗಿಯೇ ಸ್ವೀಕರಿಸಿ ಇಲ್ಲಿನ ದೇವತೆಗಳ ಹೆಸರುಗಳನ್ನು ಇಟ್ಟುಕೊಂಡರು. ಶಿವ ಮತ್ತು ವಿಷ್ಣುವನ್ನು ಇವರು ಪೂಜಿಸ್ತಿದ್ರು. ಅವರ ಆಸ್ಥಾನದಲ್ಲಿ ನೆಲೆಸಿರ್ತಕ್ಕಂಥ ವಿದೇಶಿಯರು ಹಿಂದೂ ಅಥವಾ ಬೌದ್ಧ ಧರ್ಮ ತನ್ನ ಇಚ್ಛೆಯಿಂದ ಸ್ವೀಕರಿಸಿ, ತಮಗೆ ಯಾವ ಇಷ್ಟ ಬೇಕೋ ಅದನ್ನು ಸ್ವೀಕರಿಸಿ ಅದನ್ನು ಅಲ್ಲಿರ್ತಕ್ಕಂಥ ದೇವತೆಗಳ ಹೆಸರುಗಳನ್ನು ಇಟ್ಟುಕೊಂಡು ಶಿವ ಮತ್ತು ವಿಷ್ಣುವನ್ನು ಪೂಜಿಸ್ತಾರ. ಸಮಾಜದಲ್ಲಿ ಒಂದಾಗಿ ಬಾಳ್ತಾರ. ಸ್ತ್ರೀಯರಿಗೆ ಗೌರವ ಸ್ಥಾನಮಾನ ಇವರ ಒಂದು ಕಾಲದಲ್ಲಿತ್ತು. ಅವರು ಆಸ್ತಿ ಪಾಸ್ತಿಯನ್ನು ಹೊಂದಿದ್ದು ಧಾರ್ಮಿಕ ಕೇಂದ್ರಗಳಿಗೆ ಅಪಾರ ದಾನವನ್ನು ಕೊಡ್ತಿದ್ರು.
ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ಬಂದ್ವಿ ಅಂತಂದ್ರೆ ಪ್ರಾಕೃತ ಭಾಷೆಯು ಶಾತವಾಹನರ ಆಡಳಿತ ಭಾಷೆಯಾಗಿತ್ತು. ಕ್ವಶನ್ ಕೇಳ್ತಿರ್ತಾನೆ ರೀ, ಕೆಲವೊಂದು ಪಾಯಿಂಟ್ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತವ. ಶಾತವಾಹನರ ಆಡಳಿತ ಭಾಷೆ ಯಾವುದಾಗಿತ್ತು? ಪ್ರಾಕೃತವಾಗಿತ್ತು. ಅವರ ಶಾಸನಗಳು ಪ್ರಾಕೃತ ಮತ್ತು ಬ್ರಾಹ್ಮಿ ಭಾಷೆಯ ಲಿಪಿಯಲ್ಲಿ ಕಂಡುಬಂದವ. ಹಾಲ ಎಂಬ ರಾಜನು ಗಾಥಾ ಸಪ್ತಸತಿ ಎಂಬ ಕೃತಿಯನ್ನು ಪ್ರಾಕೃತ ಭಾಷೆಯಲ್ಲಿ ರಚಿಸ್ತಾನ. ಇಲ್ಲಿ ಎರಡು ಕ್ವಶನ್ ಆಗ್ಯಾವ್ರಿ. ಹಾಲ ಅಂತಕ್ಕಂಥ ಅರಸ ಯಾವ ಕೃತಿಯನ್ನು ರಚಿಸ್ತಾನ? ಗಾಥಾ ಸಪ್ತಸತಿ ಅಂತಕ್ಕಂಥ ಕೃತಿಯನ್ನು ರಚಿಸ್ತಾನ. ಆ ಗಾಥಾ ಸಪ್ತಸತಿ ಯಾವ ಭಾಷೆಯಲ್ಲಿದೆ? ಪ್ರಾಕೃತ ಭಾಷೆಯಲ್ಲಿ ನಮಗ ಸಿಗ್ತಾ ಬರ್ತದ. ಇನ್ನೊಂದ್ರಿ, ಇದನ್ನು ಕ್ವಶನ್ ಆಗ್ಯದ. ಗುಣಾಢ್ಯನು ವಡ್ಡಕಥಾ ಮತ್ತು ಸರ್ವ ನೋಡ್ರಿ, ಗುಣಾಢ್ಯನು ವಡ್ಡಕಥಾ ಮತ್ತು ಸರ್ವವರ್ಮನು ಕಾತಂತ್ರ ವ್ಯಾಕರಣ ಎರಡೂ ಇಂಪಾರ್ಟೆಂಟ್ ರೀ, ಎರಡೂ ಕ್ವಶನ್ ಆಗ್ಯಾವ. ಸರ್ವವರ್ಮ ಬರೆದಿರ್ತಕ್ಕಂಥ ಕಾತಂತ್ರ ವ್ಯಾಕರಣ, ಗುಣಾಢ್ಯ ಬರೆದಿರ್ತಕ್ಕಂಥ ವಡ್ಡಕಥಾ ಕೃತಿಗಳು ಪ್ರಮುಖವಾಗ್ತಾವ್ರಿ. ಶಿಕ್ಷಣಕ್ಕಾಗಿ ಅಗ್ರಹಾರ ಅಗ್ರಹಾರಗಳು ಸ್ಥಾಪನೆಗೊಂಡಿದ್ದವು. ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ತಾಳಗೊಂಡ ತಾಳಗುಂದ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಶಿಕ್ಷಣ ಕೇಂದ್ರವಾಗಿತ್ತು. ಸ್ಥಾನ ಕುಂದೂರು ಅಂತೇಳಿ ಇದನ್ನು ಕರಿತಿದ್ ನೋಡ್ರಿ. ಪ್ರಾಚೀನ ಹೆಸರು ಬ್ರೆಕೆಟ್ನಾಗ ಕೊಟ್ಟಾನ್ರಿ, ಸ್ಥಾನ ಕುಂದೂರು. ಪ್ರತಿಯೊಂದು ಪಾಯಿಂಟ್ ಎಷ್ಟು ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ಎಸ್, ಇನ್ನು ವಾಸ್ತುಶಿಲ್ಪಕ್ಕೆ ಕೊಡುಗೆ ನೋಡೋದಾದ್ರೆ ಶಾತವಾಹನರು ವಾಸ್ತುಶಿಲ್ಪಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟರು. ಅವರ ಕಾಲದ ಮೂರು ವಿಧದ ಬೌದ್ಧರ ಬೌದ್ಧ ಏನ್ರಿ ಕಲೆಗಳು ರಚನೆ ಆಗ್ತಾವ. ಅವು ಯಾವ್ಯಾವ ಅಂತಂದ್ರೆ ಚೈತ್ಯ, ವಿಹಾರ ಮತ್ತು ಸ್ತೂಪಗಳು. ಒಂದು ಚೈತ್ಯ, ವಿಹಾರ, ಮತ್ತೊಂದು ಸ್ತೂಪಗಳು. ಚೈತ್ಯ ಅಂತಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರಗಳು ಕ್ವಶನ್ ಆಗ್ಯಾದ್ರಿ, ಹೇಳಿಕೆ ರೂಪದಾಗ ಕ್ವಶನ್ ಆಗಿತ್ತು. ಚೈತ್ಯವೆಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಇನ್ನು ಬೌದ್ಧ ಭಿಕ್ಷುಗಳ ವಿ ನಿವಾಸವೇ, ಅವ್ರಿರ್ತಕ್ಕಂತಹ ನಿವಾಸವನ್ನು ವಿಹಾರ ಅಂತೇಳಿ ಕರಿತಾ ಬರ್ತೀವಿ. ಶಾತವಾಹನರ ರಚನೆಗಳು ಭಾರೀ ಬಂಡೆಗಳನ್ನು ಕೊರೆದು ಮಾಡಿರ್ತಕ್ಕಂತಹ ಚೈತ್ಯ ಮತ್ತು ವಿಹಾರಗಳಾಗಿವೆ. ಶಾತವಾಹನರು ಎದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟರಂತಂದ್ರೆ ಈ ಒಂದು ಬಂಡೆಗಳನ್ನು ಕೊರೆದು ಚೈತ್ಯ ಮತ್ತು ವಿಹಾರಗಳನ್ನು ಅವರು ನಿರ್ಮಿಸ್ತಾ ಬರ್ತಾರ. ಮಹಾರಾಷ್ಟ್ರದ ಕಾರ್ಲೆ ಕ್ವಶನ್ ಆಗ್ಯದ. ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಚೈತ್ಯವು ದೊಡ್ಡ ಗಾತ್ರದ್ದಾಗಿದ್ದು ಇದು ತುಂಬ ಸುಂದರವಾಗಿದೆ. ಇನ್ನು ಕನ್ನೇರಿ ಎಂಬಲ್ಲಿ ಚೈತ್ಯವು ಪ್ರಸಿದ್ಧವಾಗಿದೆ. ಒಂದು ಕಾರ್ಲೆ, ಇನ್ನೊಂದು ಕನ್ನೇರಿ, ಎರಡೂ ಪಾಯಿಂಟ್ ಇಂಪಾರ್ಟೆಂಟ್ ರೀ. ಒಂದು ಕಾರ್ಲೆ ಎಲ್ಲಿರ್ತಕ್ಕಂಥ ಚೈತ್ಯ, ಇನ್ನೊಂದು ಕನ್ನೇರಿ, ನೆನ್ಪಿಟ್ಕೋರಿ ಕನ್ನೇರಿ. ಚೈತ್ಯಗಳ ಪಕ್ಕದಲ್ಲಿ ಬಂಡೆಗಳನ್ನು ಕೊರೆದು ಮಾಡಿರ್ತಕ್ಕಂಥ ವಿಹಾರಗಳು ನಮಗೆ ಕಂಡು ಬರ್ತಾವ. ಆಂಧ್ರ ಪ್ರದೇಶದ ಅಮರಾವತಿಯ ಆಂಧ್ರ ಪ್ರದೇಶದ ಅಮರಾವತಿಯ ಅಮೃತಶಿಲೆಯ ಸ್ತೂಪವು ಕಲಾತ್ಮಕವಾಗಿದೆ. ಒಂದು ಕಾರ್ಲೆ, ಇನ್ನೊಂದು ಕನ್ನೇರಿ, ಇನ್ನೊಂದು ಅಮರಾವತಿ ಅಮೃತಶಿಲೆಯ ಸ್ತೂಪ. ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಕಲಬುರ್ಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣಬಹುದು.
ಕರ್ನಾಟಕದಲ್ಲಿ ಶಾತವಾಹನರ ಒಂದು ಕಲೆಯನ್ನು ನಾವು ಎಲ್ಲಿ ಕಾಣಬಹುದು ಅಂತಂದ್ರೆ ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣಬಹುದು. ಶಾತವಾಹನರ ಸಾವಿರಾರು ನಾಣ್ಯಗಳು ದೊರಕಿವೆ ಅಂತಕ್ಕಂಥದ್ದು ಇಲ್ಲಿ ಅವರ ಕಲೆಗೆ ಸಂಬಂಧಪಟ್ಟಂತೆ, ವಾಸ್ತುಶಿಲ್ಪ ಸಂಬಂಧಪಟ್ಟಂತೆ ಮಾಹಿತಿಗಳು ನಮಗೆ ಸಿಗ್ತಾ ಬರ್ತದೆ. ನೋಡ್ರಿ, ಪ್ರತಿಯೊಂದು ಪಾಯಿಂಟ್ನು ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾ ಬರ್ತದೆ. ಇನ್ನು ಅವರ ವ್ಯಾಪಾರ ಮತ್ತು ಪಟ್ಟಣಗಳು ಯಾವ ರೀತಿ ಇದ್ದು, ಶಾತವಾಹನರ ಆಳ್ವಿಕೆಯ ಕಾಲವು ಆರ್ಥಿಕವಾಗಿರ್ತಕ್ಕಂಥ ಸಮೃದ್ಧವಾಗಿರ್ತಕ್ಕಂಥ ಕಾಲವಾಗಿತ್ತು. ಇದಕ್ಕೆ ಮುಖ್ಯ ಕಾರಣವೆಂತಂದ್ರೆ ಅಲ್ಲಿ ಅಪಾರವಾಗಿ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರ ಚಟುವಟಿಕೆ ನಡೀತಿದ್ದು. ಅಂದ್ರೆ ಒಳನಾಡಿನ ವ್ಯಾಪಾರ ನಡೀತಿತ್ತು ಅಲ್ಲಿ, ಹೊರನಾಡಿನ ವ್ಯಾಪಾರನೂ ಅಲ್ಲಿ ನಡೀತಾ ಇತ್ತು. ಇದಕ್ಕೆ ಮುಖ್ಯ ಕಾರಣ. ಇನ್ನು ಸಾಮ್ರಾಜ್ಯವು ಹಲವು ಪಟ್ಟಣ ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಇಂತಹ ಪಟ್ಟಣಗಳನ್ನು ನಿಗಮಗಳು ಅಂತ ಕ್ವಶನ್ ಕೇಳನ್ರಿ. ಸಾಮ್ರಾಜ್ಯದ ಹಲವು ಪಟ್ಟಣಗಳು ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಇಂತಹ ಪಟ್ಟಣಗಳನ್ನು ಅಂದ್ರೆ ವ್ಯಾಪಾರಿ ಕೇಂದ್ರದ ಪಟ್ಟಣಗಳನ್ನು ನಾವು ನಿಗಮಗಳು ಅಂತ ಕರಿತಾ ಇದ್ವಿ. ಮಹಾರಾಷ್ಟ್ರದ ಪೈಠಾಣ, ಕಾರ್ಲೆ, ಕನ್ನೇರಿ, ಜುನ್ನಾರ, ನಾಸಿಕ, ಆಂಧ್ರ ಪ್ರದೇಶದ ಧಾನ್ಯಕಟಕ, ಧರಣಿಕೋಟೆ ಅಂತ ಕರಿತೀವಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ ಅಥವಾ ಬನವಾಸಿ ಕ್ವಶನ್ ಆಗಿದೆ. ಮುಂತಾದವುಗಳು ಇವರ ನಿಗಮಗಳಾಗಿದ್ದವು. ಅಂದ್ರೆ ವ್ಯಾಪಾರಕ್ಕಾಗಿ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರಗಳಾಗಿದ್ದವು. ನೋಡ್ರಿ, ಇನ್ನೊಮ್ಮೆ ಹೇಳ್ತೀನಿ, ಮಹಾರಾಷ್ಟ್ರದ ಪೈಠಾಣ, ಕಾರ್ಲೆ, ಕನ್ನೇರಿ, ಜುನ್ನಾರ ಮತ್ತು ನಾಸಿಕ್, ಆಂಧ್ರ ಪ್ರದೇಶದ ಧಾನ್ಯಕಟಕ, ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ ಮುಂತಾದವು ಮುಂತಾದವುಗಳು ಈ ಒಂದು ಶಾತವಾಹನರ ನಿಗಮಗಳಾಗಿದ್ದವು. ಪಟ್ಟಣಗಳಲ್ಲಿ ಶ್ರೇಣಿಗಳೆಂಬ ಸಂಘಗಳಿದ್ದವು. ಇಂಥ ಒಂದು ಪಟ್ಟಣಗಳಿಗೆ ಎಂಥ ಸಂಘಗಳಿದ್ದವು? ಶ್ರೇಣಿ ಅಂತಕ್ಕಂಥ ಸಂಘಗಳಿದ್ದವು. ಶ್ರೇಣಿಗಳಂತಂದ್ರೇನು? ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡಿರ್ತಕ್ಕಂಥ, ತಮ್ಮ ಒಂದು ವ್ಯಾಪಾರಿ ಚಟುವಟಿಕೆಗಾಗಿ ಹಿತರಕ್ಷಣೆಯನ್ನು ಮಾಡಲಿಕ್ಕೆ ಕಟ್ಟಿಕೊಂಡಿರ್ತಕ್ಕಂಥ ಸಂಘಗಳನ್ನು ಶ್ರೇಣಿಗಳಂತೆ ಕರಿತಾ ಬರ್ತೀವಿ. ಪ್ರತಿಯೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗ್ತದ. ಉದಾಹರಣೆಗೆ ಧಾನಿಕ ಶ್ರೇಣಿ ಎಂಬುದು ಅಂದ್ರೆ ಒಂದು ಧಾನಿಕ ಶ್ರೇಣಿ ಉದಾಹರಣೆ ನಾವು ತೆಗೆದುಕೊಂಡ್ರೆ ಧಾನಿಕ ಶ್ರೇಣಿ ಎಂಬುದು ಧಾನ್ಯ ವ್ಯಾಪಾರಿಗಳ ಸಂಘವಾಗಿತ್ತು. ಇದೇ ರೀತಿ ಗಾಣಿಗ, ಕಮ್ಮಾರ, ಕಂಚುಗಾರ, ಕುಂಬಾರ ಮತ್ತಿತರ ಕಸುಬುದಾರರು ತಮ್ಮ ತಮ್ಮ ಶ್ರೇಣಿಗಳನ್ನು ಕಟ್ಟಿಕೊಂಡಿದ್ದರು. ಶ್ರೇಣಿಗೊಬ್ಬ ಹಿರಿಯನಿದ್ದು ಅವನನ್ನು ಶ್ರೇಷ್ಠಿ ಅಥವಾ ನೆಟ್ಟಿ ಎಂದು ಕರೆಯುತ್ತಿದ್ದರು. ಈ ಶ್ರೇಣಿಯಲ್ಲಿರ್ತಕ್ಕಂಥ ಒಬ್ಬವನನ್ನು ಹಿರಿಯನನ್ನಾಗಿ ನೇಮಿಸ್ತಿದ್ರು. ಆ ಹಿರಿಯ ವ್ಯಕ್ತಿಯನ್ನ ಶ್ರೇಷ್ಠಿ ಅಥವಾ ಶೆಟ್ಟಿ ಅಂತೇಳಿ ನಾವು ಕರಿತಾ ಬರ್ತೀವಿ. ನೋಡ್ರಿ, ಪ್ರತಿಯೊಂದು ಪಾಯಿಂಟ ಇತಿಹಾಸದಲ್ಲಿ ಶಾತವಾಹನರ ಪ್ರಾಮುಖ್ಯತೆ ಏನದ, ಶಾತವಾಹನರು ಎಲ್ಲ ಏನೆಲ್ಲ ಕೊಡುಗೆಯನ್ನು ಕೊಟ್ಟು ಹೋಗ್ಯಾರ ಅಂತಕ್ಕಂಥದ್ದು ಇವುಗಳೆಲ್ಲ ನಮಗೆ ಸಾಕ್ಷಿ ಆಗ್ತವ. ಶ್ರೇಣಿಗಳು ಆಧುನಿಕ ಬ್ಯಾಂಕ್ಗಳಂತೆ ಹಣಕಾಸು ವ್ಯವಹಾರ ನಡೆಸುತ್ತಿದ್ದವು. ಅವು ಕೈಗಾರಿಕೆ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಕೂಡ ವಿಶೇಷ ಬೆಂಬಲವನ್ನು ಕೊಡ್ತಿದ್ದವು. ಕಾರ್ಲೆಯ ಖ್ಯಾತ ಚೈತ್ಯವನ್ನು ಕಟ್ಟಿಸಿದವನು ಓರ್ವ ಶ್ರೇಷ್ಠಿಯಾಗಿದ್ದನು. ಅಂದ್ರೆ ಕಾರ್ಲೆಯ ಒಂದು ಚೈತ್ಯವನ್ನು ಕಟ್ಟಿಸ್ತಕ್ಕಂಥವ್ರು ಇಂಥ ಒಂದು ಶ್ರೇಷ್ಠಿಗಳಲ್ಲಿ ಒಬ್ಬನಾಗಿದ್ದನು. ಸಾಮ್ರಾಜ್ಯದ ಪೂರ್ವ ಮತ್ತು ಪಶ್ಚಿಮ ಕರಾವಳಿ ಉದ್ದಕ್ಕೂ ಅನೇಕ ಬಂದರುಗಳಿದ್ದವು. ಬಂದರುಗಳ ಮೂಲಕನೂ ಇಲ್ಲಿ ವ್ಯಾಪಾರ ನಡೀತಿತ್ತು.
ಪಶ್ಚಿಮ ತೀರದಲ್ಲಿ ಭರಕುಚ್ಚ, ಈಗಿನ ಬೋಚ್ ಅಂತ ಕರಿತೀವಿ, ಮುಂಬೈ ಸಮೀಪದ ಸೋಪಾರ, ಕಲ್ಯಾಣ ಮುಖ್ಯ ಬಂದರುಗಳು. ಪೂರ್ವ ತೀರದಲ್ಲಿ ಕೂಡ ಅನೇಕ ಬಂದರುಗಳು ಇಲ್ಲಿ ಕಂಡುಬರ್ತವ. ಪಾಯಿಂಟ್ಗಳು ಮತ್ತೆ ಮತ್ತೆ ವಾಪಸ್ ನಿಮಗೆ ಕೇಳಕ್ಕೂ ಕ್ಲಾಸ್ಗಳು ಕ್ಲಾಸ್ಗಳು ಇಲ್ಲಿ ಅವೈಲೇಬಲ್ ಇರ್ತವೆ. ಬೇಕಾದಾಗ ನಮಗೆ ಅನುಕೂಲಕರವಾದಾಗ ನಾವು ತರಗತಿಗಳನ್ನು ಇಲ್ಲಿ ಕೇಳಬಹುದು. ಇನ್ನು ಶಾತವಾಹನರ ಕಾಲದಲ್ಲಿ ಯುರೋಪ್ ರೋಮ್ ನಾನು ಇದು ಪಾಯಿಂಟ್ ಕೇಳನ್ರಿ ಕ್ವಶನ್. ಶಾತವಾಹನರ ಕಾಲದಲ್ಲಿ ಯುರೋಪಿನ ರೋಮನ್ ಸಾಮ್ರಾಜ್ಯದೊಂದಿಗೆ ಭಾರತದ ವಾಣಿಜ್ಯ ಸಂಬಂಧ ಉತ್ತಮವಾಗಿತ್ತು. ಯಾವ ಸಾಮ್ರಾಜ್ಯವು ರೋಮನ್ ಸಾಮ್ರಾಜ್ಯದೊಂದಿಗೆ ಉತ್ತಮವಾಗಿರ್ತಕ್ಕಂಥ ವ್ಯಾಪಾರ ಸಂಬಂಧವನ್ನು ಇಟ್ಟುಕೊಂಡಿತ್ತಂತಂದ್ರೆ ಶಾತವಾಹನ ಸಾಮ್ರಾಜ್ಯ. ಈ ರೋಮನ್ ಸಾಮ್ರಾಜ್ಯದೊಡನೆ ಭಾರತದ ವಾಣಿಜ್ಯ ಸಂಬಂಧ ಉತ್ತಮವಾಗಿತ್ತು. ವ್ಯಾಪಾರದಲ್ಲಿ ಭಾರತದ ರಫ್ತಿನ ಪ್ರಮಾಣ ಅಧಿಕವಾಗಿದ್ದ ಕಾರಣ ಅಲ್ಲಿಂದ ಪಾವತಿ ನೋಡ್ರಿ, ಆ ಒಂದು ಬೇರೆ ದೇಶದಿಂದ ಬಂಗಾರ ಭಾರಿ ಪ್ರಮಾಣದಲ್ಲಿ ಬರ್ತಿತ್ತು. ಈ ಯಾವ ವಸ್ತುವಿನ ಆಮದು ಹೆಚ್ಚಾಗ್ತಿತ್ತು ರೀ? ಬಂಗಾರ ಭಾರಿ ಪ್ರಮಾಣದಲ್ಲಿ ಬರುತ್ತಿತ್ತು. ಅಲ್ಲದೆ ಪೂರ್ವದ ತೀರದ ಬಂದರುಗಳ ಮೂಲಕ ವಿದೇಶಿ ವ್ಯಾಪಾರ ನಡೆಯುತ್ತಿತ್ತು. ವಿದೇಶಿ ವ್ಯಾಪಾರದಿಂದಾಗಿ ಶಾತವಾಹನರ ಭಾರಿ ಆರ್ಥಿಕ ಪ್ರಗತಿ ಕಂಡಿತು. ಇಷ್ಟೆಲ್ಲ ಮಾಹಿತಿ ನಮಗೆ ಶಾತವಾಹನರಿಗೆ ಸಂಬಂಧಪಟ್ಟಂತೆ ಸಿಗ್ತಾ ಬರ್ತದೆ. ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತದೆ ಅನ್ನೋದು ಇಲ್ಲಿಂದ ಗೊತ್ತಾಗ್ತದೆ. ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಈ ಒಂದು ಫೀಲ್ಡ್ನ ಕ್ವಶನ್ಗಳು ಕೇಳ್ತಿರ್ತಾನೆ. ಯಾಕಂದ್ರೆ ಸರ್ಕಾರಿ ಪಠ್ಯಪುಸ್ತಕಗಳಂತಂದ್ರೆ ನಮಗೆ ಜಿ ಕೆ ಲೆವೆಲ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಬುನಾದಿ ಇದ್ದಂಗೆ ಅದು. ಆ ಒಂದು ಪಠ್ಯಪುಸ್ತಕ ನಾವು ಕಂಪ್ಲೀಟಾಗಿ ಸಂಪೂರ್ಣವಾಗಿ ಓದಿದ್ದೆ ಆದ್ರೆ ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ನಾವು ಕುಂತ್ಕೊಂಡ್ರೆ ಅಲ್ಲಿ ಮೂವತ್ತರಿಂದ ಐವತ್ತು ಪ್ರತಿಶತವ ನಾವು ಆಲ್ಮೋಸ್ಟ್ ರೆಡಿ ಇದ್ದಂಗೆ. ಅಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಮಗಿಲ್ಲಿ ದೊರೀತಾ ಬರ್ತದ. ಓಕೆ, ಇಲ್ಲಿ ಇನ್ನೊಂದು ಚಾರ್ಟ್ ಐತ್ರಿ, ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ಮತ್ತು ಅಲ್ಲಿರ್ತಕ್ಕಂಥ ರಾಜಧಾನಿಗಳಿಗೆ ಸಂಬಂಧಪಟ್ಟಂತೆ ಒಂದು ಚಾರ್ಟ್ ಐತಿ. ಆ ಚಾರ್ಟು ನಾನು ನಿಮಗೆ ಬರ್ಕೋತ ಹೇಳ್ಕೋತ ಹೋಗ್ತೀನಿ. ಯಾಕಂದ್ರೆ ಪ್ರತಿ ಎಕ್ಸಾಮ್ದಲ್ಲಿನೂ ಕ್ವಶನ್ಗಳಾಗ್ಯಾವ, ಮತ್ತೆ ಮತ್ತೆ ಆಗ್ತಕ್ಕಂಥ ಚಾನ್ಸಸ್ನೂ ಐತಿ. ನಮ್ಮ ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ಆ ಚಾರ್ಟನ್ನು ಕೊಟ್ಟಾರ. ಇಲ್ಲಿ ಚಾರ್ಟ್ ಏನು ಕೊಟ್ಟಾರ ಅಂತಂದ್ರೆ ದಕ್ಷಿಣ ಭಾರತದ ದಕ್ಷಿಣ ಭಾರತದ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು ನೋಡ್ರಿ. ಒಂದನೇದ್ದು ರಾಜಮನೆತನ, ಅವರ ರಾಜಧಾನಿ ಮತ್ತು ಪ್ರಮುಖ ಅರಸ. ಚಾರ್ಟ್ ಕೊಟ್ಟಾನ್ರಿ ಇದನ್ನು, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾರ್ಟ ನೋಡ್ರಿ. ಒಂದನೇದ್ದು ಶಾತವಾಹನರು, ಇವರ ರಾಜಧಾನಿ ಮಹಾರಾಷ್ಟ್ರದ ಪೈಠಾಣ. ಅರಸ ಪ್ರಮುಖವಾಗಿರ್ತಕ್ಕಂಥ ಅರಸ ಗೌತಮಿಪುತ್ರ ಶಾತಕರ್ಣಿ. ನೋಡ್ರಿ, ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ರಾಜಮನೆತನಗಳ ಪಟ್ಟಿಯನ್ನು ನಾವು ನೋಡೋದಾದ್ರೆ ಶಾತವಾಹನರು, ರಾಜಧಾನಿ ಮಹಾರಾಷ್ಟ್ರದ ಪೈಠಾಣ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಗೌತಮಿಪುತ್ರ ಶಾತಕರ್ಣಿ. ಇನ್ನು ಎರಡನೇದು ಕದಂಬರು, ರಾಜಧಾನಿ ಬನವಾಸಿ, ಪ್ರಮುಖವಾಗಿರ್ತಕ್ಕಂಥ ಅರಸ ಮಯೂರವರ್ಮ. ಅದೇ ರೀತಿಯಾಗಿ ಮೂರನೇದ್ದು ಗಂಗರು, ರಾಜಧಾನಿ ತಲಕಾಡು, ಪ್ರಮುಖವಾಗಿರ್ತಕ್ಕಂಥ ಅರಸ ದುರ್ವಿನೀತ. ಚಾರ್ಟ್ ಬಹಳಷ್ಟು ಪ್ರಮುಖವಾಗ್ತದ. ಇನ್ನು ನಾಲ್ಕನೇಕ್ಕೆ ಬಂದ್ವಿ ಅಂತಂದ್ರೆ ಬಾದಾಮಿಯ ಚಾಲುಕ್ಯರು. ಈ ಬಾದಾಮಿಯ ಚಾಲುಕ್ಯರ ರಾಜಧಾನಿ ಬಾದಾಮಿ. ಎರಡನೇ ಪುಲಿಕೇಶಿ ಪ್ರಮುಖವಾಗಿರ್ತಕ್ಕಂಥ ಅರಸ. ನೆಕ್ಸ್ಟ್ ಪಲ್ಲವರು. ಪಲ್ಲವರ ರಾಜಧಾನಿ ಕಂಚಿ, ತಮಿಳುನಾಡಿನಲ್ಲಿ ಕಂಡುಬರ್ತಕ್ಕಂಥ ಕಂಚಿ. ಅರಸ ಪ್ರಮುಖವಾಗಿರ್ತಕ್ಕಂಥ ಅರಸ ನರಸಿಂಹಾಚಾರ್ಯ, ನರಸಿಂಹವರ್ಮ, ಕ್ಷಮಿಸ್ರಿ, ನರಸಿಂಹವರ್ಮ. ಇನ್ನು ಆರನೇದಾಗಿ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ಅರಸ ಪ್ರಭಿ ಪ್ರಸಿದ್ಧ ಅರಸ ಅಮೋಘ ವರ್ಷ ನೃಪತುಂಗ, ಅಮೋಘ ವರ್ಷ ನೃಪತುಂಗ. ಮುಂದೆ ಏಳನೇದು ಕಲ್ಯಾಣದ ಚಾಲುಕ್ಯರು. ಕಲ್ಯಾಣದ ಚಾಲುಕ್ಯರ ರಾಜಧಾನಿ ಬಸವ ಕಲ್ಯಾಣ. ಆರನೇ ವಿಕ್ರಮಾದಿತ್ಯ ಪ್ರಸಿದ್ಧ ದೊರೆ, ಆರನೇ ವಿಕ್ರಮಾದಿತ್ಯ ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ. ಇನ್ನು ಎಂಟನೇ ಸಾಮ್ರಾಜ್ಯಕ್ಕೆ ಬಂದ್ವಿ ಅಂತಂದ್ರೆ ಹೊಯ್ಸಳರು.
ದ್ವಾರ ಸಮುದ್ರ ಅವರ ರಾಜಧಾನಿ. ದೋರ ಸಮುದ್ರ ಅಂತಲೂ ಕರಿತೀವಿ, ದ್ವಾರ ಸಮುದ್ರ ಅಂತಲೂ ಕರಿತೀವಿ. ವಿಷ್ಣುವರ್ಧನ ಪ್ರಸಿದ್ಧ ಅರಸ. ವಿಷ್ಣುವರ್ಧನ ಪ್ರಸಿದ್ಧವಾಗಿರ್ತಕ್ಕಂಥ ಅರಸನಾಗ್ತಾನ. ಇನ್ನು ಒಂಬತ್ತನೇದಕ್ಕೆ ಬಂದ್ವಿ ಅಂತಂದ್ರೆ ಚೋಳರು. ತಮಿಳುನಾಡಿನ ತಂಜಾವೂರು, ತಂಜಾವೂರು ರಾಜಧಾನಿ. ಇದು ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ ರಾಜರಾಜ ಚೋಳ. ಇಷ್ಟು ಮಾಹಿತಿ ನೋಡ್ರಿ. ಚಾರ್ಟ್ ಇದನ್ನು ನಮ್ಮ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಇತ್ತು ಅಂತಕ್ಕಂಥ ಕಾರಣಕ್ಕಾಗಿ ಒಂದು ಪಾಯಿಂಟ್ಗಳು ಮಿಸ್ ಆಗೋದು ಬೇಡ. ಇನ್ನೊಂದು ಸಲ ಸ್ಪೀಡಾಗಿ ರಿವಿಷನ್ ಮಾಡ್ಕೊಂಡ್ಬಿಡೋಣ ನೋಡ್ರಿ. ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನ ರಾಜಮನೆತನ ರಾಜಮನೆತನಗಳಿಗೆ ನಾವು ಬಂದ್ವಿ ಅಂತಂದ್ರೆ ಶಾತವಾಹನರು, ರಾಜ ರಾಜಧಾನಿ ಮಹಾರಾಷ್ಟ್ರದ ಪೈಠಾಣ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಗೌತಮಿಪುತ್ರ ಶಾತಕರ್ಣಿ. ಇನ್ನು ಕದಂಬರು, ರಾಜಧಾನಿ ಬನವಾಸಿ, ಅರಸ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಮಯೂರವರ್ಮ. ಗಂಗರು, ರಾಜಧಾನಿ ತಲಕಾಡು, ಅರಸ ದುರ್ವಿನೀತ. ಬಾದಾಮಿಯ ಚಾಲುಕ್ಯರು, ರಾಜಧಾನಿ ಬಾದಾಮಿ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಎರಡನೇ ಪುಲಿಕೇಶಿ. ಪಲ್ಲವರು, ರಾಜಧಾನಿ ಕಂಚಿ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ನರಸಿಂಹವರ್ಮ. ರಾಷ್ಟ್ರಕೂಟರು, ರಾಜಧಾನಿ ಮಾನ್ಯಖೇಟ, ದೊರೆ ಅಮೋಘ ವರ್ಷ ನೃಪತುಂಗ. ಕಲ್ಯಾಣದ ಚಾಲುಕ್ಯರು, ರಾಜಧಾನಿ ಬಸವ ಕಲ್ಯಾಣ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಆರನೇ ವಿಕ್ರಮಾದಿತ್ಯ. ಇನ್ನು ಹೊಯ್ಸಳರು, ದ್ವಾರಸಮುದ್ರ ರಾಜಧಾನಿ, ವಿಷ್ಣುವರ್ಧನ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ. ಇನ್ನು ಚೋಳರು, ರಾಜಧಾನಿ ತಂಜಾವೂರು, ರಾಜರಾಜ ಚೋಳ ಪ್ರಸಿದ್ಧವಾಗಿರ್ತಕ್ಕಂಥ ಅರಸನಾಗ್ತಾನ. ಇಷ್ಟು ಮಾಹಿತಿ ನಮಗೇನಾಗ್ತದ್ರಿ ಈ ಒಂದು ಪಾಠದಿಂದ ನಮಗೆ ಸಿಗ್ತಾ ಬರ್ತದೆ, ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ದಕ್ಷಿಣ ಭಾರತದ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ರಾಜಮನೆತನ ಯಾವುದಂತಂದ್ರೆ ಅದು ಕದಂಬ ರಾಜಮನೆತನ. ನಮ್ಮ ಆರನೇ ತರಗತಿ ಚಾಪ್ಟರ್ನಲ್ಲಿ ಏನೆಲ್ಲ ಬನವಾಸಿಯ ಕದಂಬರ ಬಗ್ಗೆ ಮಾಹಿತಿ ಐತಿ ಅದನ್ನು ನಾವು ಮುಂದಿನ ತರಗತಿಯಲ್ಲಿ ಒಂದೊಂದಾಗಿ ನೋಡ್ತಾ ಬರೋಣ. ಈ ಒಂದು ತರಗತಿಯನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗೋಣ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಹಲವಾರು ಎಕ್ಸಾಮ್ಗಳು ಕನ್ಫರ್ಮ್ಗಳು ಅದಾವ. ಎಲ್ಲರಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶ. ಓಕೆ, ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.